Hi friends, good evening. ಇವತ್ತು ಕೂಡ ಒಂದು ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ಜಾತಕದ ವಿಶ್ಲೇಷಣೆ ಮಾಡೋಣ. Date of birth time note ಮಾಡ್ಕೊಳ್ಳಿ. 18/4/1991, 18 ಏಪ್ರಿಲ್ 1991, 1:30 ಮಧ್ಯರಾತ್ರಿ. ಓಕೆ, ಸೊ 17ರ ರಾತ್ರಿ ಆಗಿರೋದು, ಮಧ್ಯರಾತ್ರಿ 12 ಗಂಟೆ ನಂತರ ಡೇಟ್ ಚೇಂಜ್ ಆಗುತ್ತೆ. 18ನೇ ತಾರೀಕು ಇಟ್ಕೋಬೇಕು. ಸೊ ಲಗ್ನ ಜಾತಕ ಓಪನ್ ಮಾಡಿದಾಗ ಸ್ವಗ್ರಹಿ ಒಂದನೇ ಮನೆಯಲ್ಲೇ ಸ್ವಗ್ರಹಿ ಸಶಾ ಮಹಾಯೋಗ ಅಂತಾರೆ. ಶನಿ ಸ್ವಗ್ರಹಿ ಕೇಂದ್ರದಲ್ಲಿದ್ದಾಗ ಸಶಾ ಮಹಾಯೋಗ, ಮಹಾಪುರುಷ ಯೋಗ ಇದು. Okay, so second house lord ಒಂದನೇ ಮನೆಯಲ್ಲಿ ಬರ್ತಾನೆ. ಮೂರನೇ ಮನೆಯಲ್ಲಿ ನೀಚ ಬುಧ ಇದ್ದಾನೆ. ನಾಲ್ಕನೇ ಮನೆಯಲ್ಲಿ ಉಚ್ಚ ಸೂರ್ಯ ಇದ್ದಾನೆ. ಐದನೇ ಮನೆಯಲ್ಲಿ ಸ್ವಗ್ರಹಿ ಶುಕ್ರ, ಉಚ್ಚ ಚಂದ್ರಮ. ಆರನೇ ಮನೆಯಲ್ಲಿ ಕೇತು ಮಂಗಳ ಯುತಿ ಇದೆ. ಏಳನೇ ಮನೆಯಲ್ಲಿ ಉಚ್ಚ ಗುರು ಇದ್ದಾನೆ. 8, 9, 10 ಖಾಲಿ, 11 ಖಾಲಿ, 12ರಲ್ಲಿ ರಾಹು ಇದ್ದಾನೆ. ಸೊ ರಾಹು ಕೇತುಗೆ, ರಾಹುಗೆ ಮಿಥುನ ರಾಶಿ ಸ್ವಗ್ರಹಿ ಅಂತ ನಂಬಲಾಗಿದೆ, ಕೇತುಗೆ ಧನು ರಾಶಿ ಸ್ವಗ್ರಹಿ ಅಂತ ನಂಬಲಾಗಿದೆ. ಬಟ್ ಇದರಲ್ಲಿ ಉಲ್ಟಾ ಕೂತಿದ್ದಾವೆ. ಕೇತು ಮಿಥುನ ರಾಶಿಯಲ್ಲಿದ್ದಾನೆ, ರಾಹು ಧನು ರಾಶಿಗೆ ಹೋಗಿದ್ದಾನೆ. ಯಾವುದಾದ್ರೂ ಜ್ಯೋತಿಷಿ ಮುಂದೆ ಈ ಜಾತಕವನ್ನು ಇಟ್ಟಾಗ ಏನು ಹೇಳ್ದೇನೆ, ಏನು ಕ್ವಶನ್ ಮಾಡ್ದೇನೆ, ಸುಮ್ಮನೆ ಮತ್ತೊಬ್ಬ ಜ್ಯೋತಿಷಿ ಮುಂದೆ ಇದನ್ನು ಇಟ್ಟಾಗ ಎರಡೂ ಹುಬ್ಬೇರಿಸ್ತಾನೆ ಜ್ಯೋತಿಷಿ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನು ಅದ್ಭುತವಾದ ಜಾತಕ ರೀ ಇದು! ಯಾರ್ದಿದು? ಮಹಾರಾಜನ, ಏನು ಈ ದೇಶದ ಪ್ರಧಾನಿದ, ಅಥವಾ ಯಾವುದಾದ್ರೂ ದೇಶದ ಇಂಗ್ಲೆಂಡ್ ದೇಶದ ರಾಜನ ಜಾತಕನ? ಅಬ್ಬಬ್ಬಬ್ಬಬ್ಬ, ಏನು ಅದ್ಭುತವಾಗಿದೆ ಜಾತಕ! ಯಾಕೆ ಅದ್ಭುತ? ಸಶಾ ಮಹಾಯೋಗ, ಗುರು ಕೇಂದ್ರದಲ್ಲಿ ಏಳನೇ ಮನೆಯಲ್ಲಿ ಉಚ್ಚ, ನಾಲ್ಕನೇ ಮನೆಯಲ್ಲಿ ಸೂರ್ಯ ಉಚ್ಚ, ಕೇಂದ್ರದಲ್ಲಿ ಮೂರು ಮೂರು ಗ್ರಹಗಳು ಉಚ್ಚವಾಗಿ ಕೂತಿದ್ದಾವೆ ಮಿತ್ರ. ಚಂದ್ರಮ ಉಚ್ಚ, ಶುಕ್ರ ಸ್ವಗ್ರಹಿ, ಒಂದೇ ಒಂದು ಬುಧ ಮಾತ್ರ ನೀಚರಾಗಿದ್ದಾನೆ. ಸೊ ಇಂಥ ಅದ್ಭುತವಾದ ಜಾತಕ ಯಾರಿಗೆ ಸಿಗುತ್ತೆ ಹೇಳಿ? ಪುಣ್ಯ ಮಾಡಿರ್ಬೇಕಾ? ಹಂಗಂತ ನೀವು ಅಂದ್ಕೊಂಡಿದ್ರೆ ನಿಮ್ಮ ತಪ್ಪು ಕಲ್ಪನೆ ಅದು.
ಈ ವ್ಯಕ್ತಿಗೆ ಇಷ್ಟು ಕಷ್ಟ ಇದೆ ಮಿತ್ರೆ, ನೀವು ನಂಬಲಿಕ್ಕೂ ಅಸಾಧ್ಯ. ಇಂಥ ಜಾತಕಕ್ಕೆ ಇಂಥ ಕಷ್ಟಗಳಿದಾವ ಅಂತ. ಇವನ ಮೇಲೆ 5 ಜನ ಅಕ್ಕಂದಿರಿದ್ದಾರೆ. 5 ಜನದ ಅಕ್ಕಂದಿರದ ಒಬ್ರದು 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 ಮದುವೆ ಆಗೋವರೆಗೂ ಇವನದು ವಯಸ್ಸಾಗಿ ಹೋಗಿದೆ, ಈಗಿನ್ನೂ ಮದುವೆ ಆಗಿಲ್ಲ. ಜಾಬು ಕೂಡ ಅಷ್ಟಕ್ಕಷ್ಟೇ, ಅಂಥ ಏನು ದೊಡ್ಡ ಜಾಬಲ್ಲಿಲ್ಲ, ಆರ್ಥಿಕವಾದ ತುಂಬ ಪರಿಸ್ಥಿತಿಯಲ್ಲಿದ್ದಾರೆ. ತಂದೆಯ ಅಣ್ಣ ತಮ್ಮಂದಿರು ಕೇಸ್ ಹಾಕಿದ್ದಾರೆ ಕೋರ್ಟಲ್ಲಿ, ಆಸ್ತಿ ಪಾಲಾಗಿ ಆಸ್ತಿಗಾಗಿ. ತಂದೆ ತಾಯಿ ಇಬ್ಬರು ತೀರ್ಕೊಂಡಿದ್ದಾರೆ. ಸೊ ಮದುವೆ ಇನ್ನೂ ಆಗಿಲ್ಲ, ಆರ್ಥಿಕ ಪರಿಸ್ಥಿತಿ ಸರಿ ನೆಟ್ಟಗಿಲ್ಲ. ಸೊ ಇಂಥ ಅದ್ಭುತವಾದ ಜಾತಕ ಇದ್ದಾಗ ಯಾಕೆ ಹಿಂಗಾಗುತ್ತೆ ಅಂದಾಗ, first we have to open ದಶ. ವಿಂಶೋತ್ತರಿ ದಶಾದಲ್ಲಿ ಯಾವ ದಶಾ ನಡೀತಾ ಇದೆ ಅನ್ನೋದು ಮೊದಲು ಓಪನ್ ಮಾಡ್ಬೇಕು ಈ ಥರ ಜಾತಕ ಇದ್ದಾಗ. ಸೊ ದಶಾ ನೀವು ಓಪನ್ ಮಾಡಿದಾಗ ಹುಟ್ಟಿನಿಂದ 98ನೇ ಇಸ್ವಿವರೆಗೂ ಚಂದ್ರ ಮಹಾದಶೆ ಇತ್ತು, ಚಂದ್ರ ಉಚ್ಚನಾಗಿದ್ದಾನೆ. 98ನೇ ಇಸ್ವಿಗೆ ಮುಗಿದೋಯ್ತು. ಅಂದರೆ ಬಾಲ್ಯ ತುಂಬ ಅದ್ಭುತವಾಗಿರುತ್ತೆ. ಚಿಕ್ಕವನಿದ್ದಾಗ ಫುಲ್ ಜಾಲಿ ಲೈಫ್, 98 ಇಸ್ವಿವರೆಗೂ ಹೇಳ್ತಾ ಇದ್ದೀನಿ ನಾನು. ಜಾಲಿ ಲೈಫ್ ಇರುತ್ತೆ, ಎಲ್ಲ ಚೆನ್ನಾಗಿ ನಡೀತಾ ಬಂದಿರುತ್ತೆ 91 to 98. Okay, ಇನ್ನು ಬಾಲಕ, ಅವನಿಗೇನು ಬುದ್ಧಿನೂ ಇರಲ್ಲ, ಸೊ ಮಸ್ತಿ ಮಜಾದಲ್ಲಿ ಇರ್ತಾನೆ. ತದನಂತರ ಬರುವಂಥ ದಶಾಗಳು ನೋಡಿ, 98ರಿಂದ 2005ನೇ ಇಸ್ವಿವರೆಗೂ ಮಂಗಳ ಮಹಾದಶ ಆಗಿದೆ. ಮಂಗಳನ ನಂತರ 2005ರಿಂದ 2023ರವರೆಗೂ ರಾಹು ಮಹಾದಶೆ ಅಲ್ಲಿಗೆ ಮುಕ್ತಾಯ ಆಗಿದೆ. ಅಂದರೆ ಮಂಗಳ ರಾಹು, ಮಂಗಳ ಎಲ್ಲಿದ್ದಾನೆ ನೋಡಿ, ಮಂಗಳ 6ನೇ ಮನೆಯಲ್ಲಿ ವಿತ್ ಕೇತು ಜೊತೆಗಿದ್ದಾನೆ. ಈ ಮನೆಯ ಸ್ವಾಮಿ ಬುಧ ನೀಚನಾಗಿ 3ನೇ ಮನೆಯಲ್ಲಿ ಕೂತಿದ್ದಾನೆ, ಅಂದರೆ ನೀಚನಾಗಿದ್ದಾನೆ ಬುಧ. ಸೊ 6ನೇ ಮನೆ ರೋಗ ರುಜಿನ, ಕೋರ್ಟು ಕಚೇರಿ, ಸಾಲ, EMI, ಆರ್ಥಿಕ ಪರಿಸ್ಥಿತಿ ನೆಟ್ಟಗಿರದೇ ಇರೋದು. ಅಲ್ಲೇ ಕೇತು ಕೂತಿದ್ದಾನೆ, ಅವನ ಮೇಲೆ ರಾಹುವಿನ ದೃಷ್ಟಿ ಇದೆ ಮತ್ತು ಆ ಮನೆಯ ಸ್ವಾಮಿ ನೀಚನಿದ್ದಾನೆ ಬುಧ. ಸೊ ಹೀಗಾಗಿ ಮಂಗಳನ ಮಹಾದಶೆನೂ ಕೂಡ ಕಷ್ಟದಾಯಕ. ಅದಾದ ನಂತರ ಬಂದದ್ದು ರಾಹು ಮಹಾದಶೆ. ರಾಹು ಎಲ್ಲಿದ್ದಾನೆ? ರಾಹು ಹೋಗಿ 12ನೇ ಮನೇಲಿ ಕೂತಿದ್ದಾನೆ. ಸೊ ಆ ಮನೆಯ ಸ್ವಾಮಿ ಉಚ್ಚನಾಗಿದ್ರೂ ಕೂಡ ಸ್ಟಿಲ್ 12ನೇ ಮನೆದು ಅದರದ್ದು ಎಫೆಕ್ಟ್ ಕೊಟ್ಟೆ ಕೊಡುತ್ತೆ. ವಯಸ್ಸ್ಥಾನ ಅಂತೀವಿ, ಮತ್ತು ರಾಹು ಆ ಮನೆಯಲ್ಲಿ ಅಂಥ ಏನು ಎಲ್ಲ ಖರ್ಚು ಮಾಡಿಸುತ್ತೆ, ನಾನಾ ರೀತಿಯಾದ ಸಂಕಷ್ಟಗಳು. ಮದುವೆ ನೋಡಿದರೆ 1ನೇ ಮನೆಯಲ್ಲಿ ಶನಿ ಇರೋ ಕಾರಣಕ್ಕಾಗಿ ಶನಿಯ ದೃಷ್ಟಿ ನೇರವಾಗಿ 7ನೇ ಮನೆ ಮೇಲೆ ಬೀಳುತ್ತೆ, ಅಂದರೆ ಮ್ಯಾರೇಜ್ ಡಿಲೇ ಅಂತ ಅರ್ಥ. ಸಾಮಾನ್ಯವಾಗಿ ಶನಿಯ ದೃಷ್ಟಿ 7ನೇ ಮನೆಯಲ್ಲಿ ಅಥವಾ ಸ್ವಯಂ ಶನಿ ಬಂದು 7ನೇ ಮನೆಯಲ್ಲಿ ಕೂತಾಗ ಅಥವಾ ಕೇತು ಶನಿ 7ನೇ ಮನೆಯಲ್ಲಿ ಕೂತಾಗ ಮ್ಯಾರೇಜ್ಗೆ ರಿಲೇಟೆಡ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅದು ಮ್ಯಾರೇಜ್, ಲೇಟ್ ಮ್ಯಾರೇಜು, ಡೈವೋರ್ಸು, 2 ಮ್ಯಾರೇಜು, ಏನಾದರೂ ಒಂದು ಪ್ರಾಬ್ಲಮ್ಸ್ ತಂದೇ ಕೊಡುತ್ತೆ ಅದು. ಓಕೆ, ಸೊ ಮತ್ತು ಶನಿಯ ದೃಷ್ಟಿ 10ನೇ ಮನೆಯ ಮೇಲೆ ಬಿದ್ದಾಗ ಜಾಬು ಕರಿಯರಲ್ಲೂ ಕೂಡ ಭಾಳ ಸ್ಲೋ ಗ್ರೋತ್ ಇರ್ತದೆ. ಸಾಮಾನ್ಯ 35-40 ವಯಸ್ಸಿನ ನಂತರ ಪಿಕಪ್ ಹಿಡಿತಾ ಶುರು ಮಾಡುತ್ತೆ. ಇನ್ನೊಂದು ವಿಶೇಷವಾದ ಗಮನ ಹರಿಸಬೇಕಾಗಿರೋದು, ನೀವು ಇಲ್ಲಿ ಒಂದನೇ ಮನೆಯ ಸ್ವಾಮಿ ಶನಿ ಏನಿದ್ದಾನೆ, ನೀವು ನವಾಂಶ ಜಾತಕ ಓಪನ್ ಮಾಡಿದಾಗ ಶನಿ ಅಲ್ಲಿ ನೀಚನಾಗಿ ಕೂತಿದ್ದಾನೆ. ಸೊ ಲಗ್ನೇಶ is ನೀಚ ಇನ್ ನವಾಂಶ ಅಂತ ಅನ್ಬೋದು. ಸೊ ಒಟ್ಟಾರೆಗೆ ಕನ್ಕ್ಲೂಷನ್ ಏನು ಅಂದರೆ, ಜಾತಕದಲ್ಲಿ ಅದ್ಭುತವಾದ ಗ್ರಹಗಳು ಅದ್ಭುತವಾದ ಸ್ಥಾನದಲ್ಲಿ ಕೂತರೂ ಕೂಡ ಆ ಗ್ರಹದ ಯಾವುದೇ ಮಹಾದಶ ಇಲ್ಲ, ಅದರದ್ದು ಪಿರಿಯಡ್ ಇಲ್ಲ ಅಂದರೆ ನಿಮಗೆ ಅದರದ್ದು ಫಲ ಸಿಗೋದಿಲ್ಲ ಅಂತ ಈ ಜಾತಕದ ಮುಖೇನ ನಾವು ತಿಳ್ಕೊಬೋದು ಮಿತ್ರ. ಓಕೆ, ಚಿಕ್ಕ ಚಿಕ್ಕ ಅಂತರ್ದಶೆಗಳು ಬರ್ತಿರ್ತವೆ, ಇಲ್ಲ ಅಂತಿಲ್ಲ. ಬಟ್ ಇದೇನು ಇನ್ನೇನು ಶುರು ಮಾಡೋದಕ್ಕೆ ಮುಗಿದೋಗಿರ್ತದೆ, ಒಂದೊಂದು ವರ್ಷದ ಇರ್ತವೆ ಅಷ್ಟೇ. ಬಟ್ ಮಹಾದಶ is a most important. ಕೆಲವರಿಗೆ ವಯಸ್ಸಾದ ಮೇಲೆ ಅದ್ಭುತವಾಗಿ ಕೂತಿರುವಂಥ ಗ್ರಹಗಳದು ಮಹಾದಶ ಸ್ಟಾರ್ಟ್ ಆಗ್ತವೆ. ಯಂಗ್ ಏಜಲ್ಲಿ ಎಜುಕೇಷನ್ ಟೈಮಲ್ಲಿ ರಾಹು ಬರ್ತಾನೆ. ಸೊ ಎಜುಕೇಷನ್ ಖರಾಬ್ ಮಾಡ್ತವೆ, ಡ್ಯಾಮೇಜ್ ಮಾಡ್ತವೆ. ಸೊ ಲಕ್, ಇದಕ್ಕೆ ಲಕ್ ಅಂತಾರೆ. ಲಕ್ ಎಲ್ಲಿ ನೋಡಬೇಕು ಅಂದರೆ 9ನೇ ಮನೆ ನೋಡಬೇಕು. 9ನೇ ಮನೆಯಲ್ಲಿ ಇಲ್ಲಿ ಯಾರಿದ್ದಾರೆ? ಕನ್ಯಾ ರಾಶಿ ಬಂದಿದೆ. ಕನ್ಯಾ ರಾಶಿಯ ಒಡೆಯ ಯಾರು? ಬುಧ. ಬುಧಂದು ಏನಾಗಿದೆ? ಹೋಗಿ ಮೂರನೇ ಮನೆಯಲ್ಲಿ ನೀಚನಾಗಿ ಕೂತಿದ್ದಾನೆ. ಲಕ್ ಸರಿಯಾಗಿಲ್ಲ ಅಂತ ಅರ್ಥ. ಓಕೆ, ಸೊ ದಶಾ ಸರಿಯಾಗಿಲ್ಲ, ಲಕ್ ಸರಿ ಇಲ್ಲ ಅಂತ ಅರ್ಥ. ಮತ್ತು ತಂದೆ ತಾಯಿ ಬೇಗ ತೀರ್ಕೊಂಡಿದ್ದಾರೆ ಅಂತ ನಮಗನ್ಸುತ್ತೆ. ಬಟ್ ಇವ್ರ ಮೇಲೆ ಇನ್ನೂ 5 ಜನ ಅಕ್ಕಂದಿರಿದ್ದಾರೆ. ಸೊ ಆ ಫಸ್ಟ್ ಅಕ್ಕಂದು ಏಜ್ ಎಷ್ಟಿದೆ ಯಾರಿಗೆ ಗೊತ್ತು? ಓಕೆ, ಸೊ ಇವರು ತುಂಬ ಲೇಟಾಗಿ ಹುಟ್ಟಿರ್ಬೋದು, ತಂದೆ ತಾಯಿ ಏಜಾಗಿ ತೀರ್ಕೊಂಡಿರ್ಬೋದು, ಅದು ಬೇರೆ ಮಾತು. ಓಕೆ, ಸೊ ಇದೇನಿದೆ ಜಾತಕ ಅನಾಲೈಸಿಸ್ ಹಿಂಗಾಗುತ್ತೆ.